ಮಾಲೂರು ತಾಲೂಕಿನ ಮೂಲೆ ಮೂಲೆಗಳಲ್ಲೂ ಕನ್ನಡ ರಾಜ್ಯೋತ್ಸವದ ಕಂಪು ಜೋರಾಗಿದೆ. ಇದೀಗ ಮಾಲೂರು ತಾಲೂಕಿನ ಸೊಣ್ಣೂರು ಗ್ರಾಮದಲ್ಲೂ ಸಹ ರಾಜ್ಯೋತ್ಸವದ ಆಚರಣೆ ಬಹಳ ವಿಭಿನ್ನ ಹಾಗೂ ವಿಶಿಷ್ಟವಾಗಿ ನೆರವೇರಿದೆ. ಗ್ರಾಮಸ್ಥರೆಲ್ಲ ಕಿಕ್ಕಿರಿದು ತುಂಬಿದ್ದ ಈ ಕನ್ನಡದ ಹಬ್ಬಕ್ಕೆ ಮುಖ್ಯ ಅತಿಥಿಯಾಗಿ ಶಾಸಕ ನಂಜೇಗೌಡರು ಆಗಮಿಸಿದ್ದರು. ಪಟಾಕಿ ಸಿಡಿಸಿ ಜೈಕಾರ ಹಾಕುತ್ತಾ ಕನ್ನಡಾಭಿಮಾನಿಗಳು ರಾಜ್ಯೋತ್ಸವದ ರಂಗನ್ನ ಹೆಚ್ಚಿಸಿದರು ಹಾಗೂ ಕನ್ನಡದ ಹಾಡುಗಳಿಗೆ ಯುವ ಸಮೂಹದವರು ಕುಣಿದು ಕುಪ್ಪಳಿಸಿದ್ರು. ಇದೇ ವೇಳೆ ಸೊಣ್ಣೂರು ಗ್ರಾಮದಲ್ಲಿ ಇಪ್ಪತ್ತು ಲಕ್ಷದ ರಸ್ತೆ ಕಾಮಗಾರಿ ಕೆಲಸಕ್ಕೆ ಗುದ್ದಲಿ ಪೂಜೆ ಮಾಡಿ ಚಾಲನೆ ನೀಡಿದ್ರು ಶಾಸಕ ನಂಜೇಗೌಡ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ರಾಜಪ್ಪನವರು. ರಾಜ್ಯೋತ್ಸವದ ದಿನ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ನೀಡಿದ್ದು ನಿಜಕ್ಕೂ ಕೂಡ ಪ್ರಶಂಸನೀಯ. ಇದರೊಂದಿಗೆ ಸೊಣ್ಣೂರಿನವರೇ ಆದ ಗಂಗೆ ಜನಪದ ಕಲಾ ಸಂಸ್ಥೆಯ ಗೋವಿಂದ ಅವರಿಂದ ಸಂಗೀತ ಕಾರ್ಯಕ್ರಮ ಹಾಗೂ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮವು ರಾಜ್ಯೋತ್ಸವದ ಕಳೆ ಹೆಚ್ಚಿಸಿತ್ತು. ಸೊಣ್ಣೂರಿನಾದ್ಯಂತ ಕನ್ನಡದ ಬಾವುಟಗಳು ರಾರಾಜಿಸುವ ಮೂಲಕ ಕನ್ನಡದ ಕಂಪನ್ನ ಇಡೀ ಮಾಲೂರು ತಾಲೂಕಿಗೆ ಹಬ್ಬಿಸಿತ್ತು. ನಂತರ ವೇದಿಕೆ ಮೇಲೆ ನಿಂತು ಮಾತನಾಡಿದ ಶಾಸಕ ನಂಜೇಗೌಡರು ತಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡುತ್ತಾ ಅದರೊಂದಿಗೆ ವಿರೋಧಿಗಳಿಗೆ ಕೌಂಟರ್ ಮೇಲೆ ಕೌಂಟರ್ ಕೊಟ್ರು. ಶಾಸಕರ ಒಂದೊಂದು ಮಾತಿಗೂ ಕೂಡ ಜನ ಭರ್ಜರಿ ಶಿಳ್ಳೆ ಚಪ್ಪಾಳೆಯ ಮೂಲಕ ಸಮ್ಮತಿ ಸೂಚಿಸಿದ್ರು. ಸಮಾರಂಭದ ಮುಖ್ಯ ಅತಿಥಿಯಾಗಿ ಬಂದಿದ್ದ ಶಾಸಕ ನಂಜೇಗೌಡರು ಸೊಣ್ಣೂರಿನಲ್ಲಿ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡ್ತಿರೋದು ಬಹಳ ಖುಷಿಯಾಗಿದೆ. ನಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷವಾಗಿದೆ. ಮಹಿಳೆಯರಿಗೆ ಫ್ರೀ ಬಸ್ಸು, ಎರಡು ಸಾವಿರ ರೂಪಾಯಿ ಸೇರಿದಂತೆ ಗ್ಯಾರಂಟಿಗಳನ್ನ ನೀಡಿದ್ದೇವೆ. ಹಾಗೆ ಮಾಡಿದ್ರೆ ರಾಜ್ಯ ದಿವಾಳಿ ಆಗುತ್ತೆ ಅಂತ ಮೋದಿ ಹೇಳಿದ್ರು. ಆದ್ರೀಗ ಬೇರೆ ರಾಜ್ಯಗಳಲ್ಲೂ ನಮ್ಮ ಗ್ಯಾರಂಟಿಗಳನ್ನ ಅನುಸರಿಸುತ್ತಿದ್ದಾರೆ. ನಾನು ಗೆದ್ದಾಗ ಮೋಸದಿಂದ ಗೆದ್ದ ಅಂತ ಹೇಳಿದ್ರು. ಆ ಮೂಲಕ ನಾನು ಎರಡೂವರೆ ವರ್ಷ ಹಿಂಸೆ ಅನುಭವಿಸಿದೆ. ಇದೀಗ ರೀಕೌಂಟಿಂಗ್ನಲ್ಲಿ ಗೆದ್ದು ಮತದಾರರ ತೀರ್ಪು ಸರಿಯಾಗಿದೆ ಎಂದು ತೋರಿಸಿದ್ದೇನೆ. ಎದುರಾಳಿಗಳು ಎರಡೂವರೆ ವರ್ಷ ಇನ್ನೇನು ಮಾಡಲು ಸಾಧ್ಯವಿಲ್ಲ. ನಾವು ಮಾತ್ರ ಉಳಿದ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೇ ಮಾಡುತ್ತೇವೆ ಎಂದರು. ನಂತರ ಮಾತನಾಡಿದ ಫ್ರೆಂಡ್ಸ್ ಸಂತೋಷ್ ಅವರು, ಸವಿತಾ ರಾಜಪ್ಪ ಅವರು ಅಧ್ಯಕ್ಷೆಯಾಗಿ ಉತ್ತಮ ಕೆಲಸಗಳನ್ನ ಮಾಡಿದ್ದಾರೆ. ಇಂದು ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿಯಾಗುತ್ತೆ ಅಂದಿದ್ರು. ಆದ್ರೆ ಹಾಗಾಗಿಲ್ಲ. ಸಿಎಂ ಸಿದ್ದರಾಮಣ್ಣನವರು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಿದ್ದಾರೆ ಎಂದರು. ನಂತರ ಮಾತನಾಡಿದ ಡಾಕ್ಟರ್ ಗಿರಿಯವರು, ನಾವು ಮಕ್ಕಳಾಗಿದ್ದಾಗ ಇಪ್ಪತ್ತು ವರ್ಷದ ಹಿಂದೆ ಹೀಗೆ ಬಂದು ಕೂರ್ತಾ ಇದ್ವು. ಈಗ ನಾವೆಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದೇವೆ. ಇಂತಹ ಕಾರ್ಯಗಳನ್ನ ಮಾಡುವ ಮೂಲಕ ನಮ್ಮ ಮುಂದಿನ ಹಾಗೂ ಇಂದಿನ ಪೀಳಿಗೆಗೆ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸಬೇಕು. ಯಾಕಂದ್ರೆ ಕನ್ನಡ ನಮ್ಮ ಮಾತೃಭಾಷೆ. ಇಂದು ಸಿಟಿಗಳಲ್ಲಿ ಪರಭಾಷಿಕರು ದರ್ಬಾರ್ ಮಾಡುತ್ತಿದ್ದಾರೆ. ನಮ್ಮವರು ಅವರ ಕೈ ಕೆಳಗೆ ಇದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದ್ರು.